ಚುನಾವಣೆ, ಐಪಿಎಲ್ ಮುಗಿದ ನಂತರ ಸಾಲು ಸಾಲು ಕನ್ನಡ ಸಿನಿಮಾಗಳು ತೆರೆಗೆ ಬರಲಿದ್ದು, ನಿಜವಾದ ಸ್ಯಾಂಡಲ್ವುಡ್ ಅಬ್ಬರ ಶುರುವಾಗಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಡೀ ವರ್ಷ ಕನ್ನಡ ಚಿತ್ರರಂಗಕ್ಕೆ ಅಷ್ಟೇನು ಆಶಾದಾಯಕವಾಗಿರಲಿಲ್ಲ. ಆದರೆ ವರ್ಷದ ಕೊನೆಯಲ್ಲಿ ಬಂದ ಕಾಟೇರ ಗೆಲುವಿನ ನಗಾರಿ ಬಾರಿಸಿದೆ. ಕನ್ನಡ ಚಿತ್ರರಂಗಕ್ಕೆ ಜೋಶ್ ತಂದುಕೊಟ್ಟಿದೆ. ಇನ್ನು ಕಾಟೇರನ ಹಾದಿಯಲ್ಲೇ ಯುವ ಸ್ಯಾಂಡಲ್ವುಡ್ಗೆ ಕೊಂಚ ರಿಲೀಫ್ ಕೊಟ್ಟಿದ್ದಾರೆ. ಈ ವರ್ಷ ಸಹ ಮೊದಲ ಮೂರು ತಿಂಗಳು ಯಾವ ಸಿನಿಮಾನೂ ಥಿಯೇಟರ್ನಲ್ಲಿ ನಿಲ್ಲುವ ಪ್ರಯತ್ನ ಮಾಡಲಿಲ್ಲ. ಬ್ಲಿಂಕ್, ಶಾಕಾಹಾರಿ, ಕೆರೆಬೇಟೆಯಂತಹ ಸಿನಿಮಾಗಳು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಪಡೆದುಕೊಂಡರೂ ಸಹ ಹಣ ಗಳಿಕೆಯಲ್ಲಿ ಹಿಂದೆ ಬಿದ್ದವು. ಇನ್ನು ಮಾರ್ಚ್ ಇಪ್ಪತ್ತೊಂಬತ್ತರಂದು ಥಿಯೇಟರ್ಗಳಿಗೆ ಲಗ್ಗೆ ಇಟ್ಟ ದೊಡ್ಮನೆ ಮೊಮ್ಮಗ ಯುವ ರಾಜ್ಕುಮಾರ್ ಯುವನ ಅವತಾರದಲ್ಲಿ ಚಿತ್ರರಸಿಕರನ್ನು ಚಿತ್ರಮಂದಿರದತ್ತ ಬರುವಂತೆ ಮಾಡಿದ್ರು. ಯುವ ಸಿನಿಮಾ ಒಂದು ಮಟ್ಟಿಗೆ ಕಲೆಕ್ಷನ್ ಮಾಡುವ ಮೂಲಕ ಪರವಾಗಿಲ್ಲ. ಇನ್ನು ಥಿಯೇಟರ್ನತ್ತ ಜನ ಬರ್ತಾರೆ ಎಂಬ ಭರವಸೆಯನ್ನು ಹುಟ್ಟಿಸಿದೆ ಯುವ. ಸದ್ಯ ಇಡೀ ದೇಶಾದ್ಯಂತ ಎಲೆಕ್ಷನ್ ಭರಾಟೆ ಜೋರಾಗಿದ್ದು, ಅದರ ಜೊತೆಗೆ ಐಪಿಎಲ್ ಕಾವು ಸಹ ಆವರಿಸಿಕೊಂಡಿದೆ. ಹೀಗಾಗಿ ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾಗಳನ್ನು ಬಿಡುಗಡೆ ಮಾಡಲು ಹಿಂದೇಟು ಹಾಕಲಾಗುತ್ತಿದೆ. ಚುನಾವಣೆ, ಐಪಿಎಲ್ ಮುಗಿದ ನಂತರ ಸಾಲು ಸಾಲು ಕನ್ನಡ ಸಿನಿಮಾಗಳು ತೆರೆಗೆ ಬರಲಿದ್ದು, ನಿಜವಾದ ಸ್ಯಾಂಡಲ್ವುಡ್ ಅಬ್ಬರ ಜೂನ್ ನಂತರ ಶುರುವಾಗಲಿದೆ ಎಂದು ಭಾವಿಸಲಾಗುತ್ತಿದೆ. ದರ್ಶನ್, ಸುದೀಪ್, ಧ್ರುವ, ರಿಷಬ್, ದುನಿಯಾ ವಿಜಯ್, ಉಪೇಂದ್ರ ನಟನೆಯ ಸಾಲು ಸಾಲು ಸಿನಿಮಾಗಳು ತೆರೆಗೆ ಬರಲು ಸಜ್ಜಾಗಿದ್ದು, ಮೊದಲಿಗೆ ಭೀಮನಾಗಿ ದುನಿಯಾ ವಿಜಯ್ ಗರ್ಜಿಸಲಿದ್ದಾರೆ ಎನ್ನಲಾಗುತ್ತಿದೆ. ಭೀಮಾ ನಂತರ ಚಿತ್ರರಂಗದಲ್ಲಿ ಹೈಪ್ ಕ್ರಿಯೇಟ್ ಮಾಡಿರೋ ಮತ್ತೊಂದು ಸಿನಿಮಾ ಅಂದ್ರೆ ಅದು ಭೈರತಿ ರಣಗಲ್. ಮಫ್ತಿಯ ಪ್ರೀಕ್ವೆಲ್ ಆಗಿರೋ ಈ ಸಿನಿಮಾದ ಬಿಡುಗಡೆ ದಿನಾಂಕ ಆಲ್ರೆಡಿ ರಿವೀಲ್ ಆಗಿದೆ. ಆಗಸ್ಟ್ ಹದಿನೈದರಂದು ಪುಷ್ಪಾನ ಎದುರು ಭೈರತಿ ಭರಾಟೆ ಶುರುವಾಗಲಿದೆ. ಇದರ ಜೊತೆ ಸುದೀಪ್ ನಟನೆಯ ಮ್ಯಾಕ್ಸ್ ಮೇಲೂ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ತಮಿಳು ಮೂಲದ ವಿಜಯ್ ಕಾರ್ತಿಕೇಯನ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ವಿಕ್ರಾಂತ್ ರೋಣ ಆದ ನಂತರ ತುಂಬಾನೇ ಗ್ಯಾಪ್ ತೆಗೆದುಕೊಂಡು ಮ್ಯಾಕ್ಸ್ ಸಿನಿಮಾವನ್ನು ಸುದೀಪ್ ಒಪ್ಪಿಕೊಂಡಿದ್ದಾರೆ. ಮ್ಯಾಕ್ಸ್ ಸಿನಿಮಾ ಸುದೀಪ್ ಕೆರಿಯರ್ನ ವಿಭಿನ್ನ ಸಿನಿಮಾ. ಇಡೀ ಸಿನಿಮಾ ಒಂದೇ ರಾತ್ರಿಯಲ್ಲಿ ನಡೆಯುತ್ತದೆ. ಯಾವುದೇ ಹಾಡುಗಳಿಲ್ಲ, ಹೀರೋಯಿನ್ ಅಂತೂ ಇಲ್ವೇ ಇಲ್ಲ. ಬೇರೆಯದ್ದೇ ಫೀಲ್ ನೀಡುವ ಮ್ಯಾಕ್ಸ್ ಚಿತ್ರರಸಿಕರನ್ನು ಹೇಗೆ ಮೋಡಿ ಮಾಡಲಿದ್ದಾನೆ ಎಂಬುದನ್ನು ರಿಲೀಸ್ ಆದ ಮೇಲಷ್ಟೇ ತಿಳಿಯಲಿದೆ. ಆ ನಂತರ ಉಪೇಂದ್ರರವರು ನಿರ್ದೇಶಿಸಿ ನಟಿಸುತ್ತಿರುವ ಚಿತ್ರ you I cinema. ಇದು ಮಾಮೂಲಿ ಸಿನಿಮಾ ಅಲ್ಲ ಗುರು, ಈ ಥರ ಯಾರೂ ಮಾಡೋಕೆ ಆಗಲ್ಲ, ನಮ್ಮದು ಉಪ್ಪಿದು ನೆಕ್ಸ್ಟ್ ಲೆವೆಲ್ ಐಡಿಯಾ ಅಂತ ಬಹುಪರಾಕ್ ಹೇಳ್ತಾ ಇದ್ದಾರೆ. ಸದ್ಯ you I cinema ಯಾವಾಗ ಬರಲಿದೆ ಅಂತ ಡೇಟ್ ಅನೌನ್ಸ್ ಇನ್ನೂ ಆಗಿಲ್ಲ.
ಇನ್ನು ಡಿ ಬಾಸ್ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಇದೇ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಬರೋದು ಫಿಕ್ಸ್ ಎನ್ನಲಾಗುತ್ತಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ನಡ ಸಿನಿ ಆಡಿಯನ್ಸ್ ಎದುರು ನೋಡ್ತಾ ಇರೋ ಮತ್ತೊಂದು ಸ್ಟಾರ್ ಸಿನಿಮಾ ಅಂದ್ರೆ ಅದು ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಸಿನಿಮಾ. ಈ ಸಿನಿಮಾ ಈ ವರ್ಷ ಆದರೂ ಚಿತ್ರಮಂದಿರದ ಅಂಗಳಕ್ಕೆ ಬರಲಿದೆಯಾ, ಯಾವಾಗ ಬರಬಹುದು ಅಂತ ಸಿನಿ ಪ್ರೇಮಿಗಳು ಕಾಯ್ತಾ ಇದ್ದಾರೆ. ಯಾವಾಗ ಬರಬಹುದು ಅಂತ ಇನ್ನು ಕಾದು ನೋಡಬೇಕಿದೆ. ನಂತರ ರಿಷಬ್ ನಿರ್ದೇಶನದ pan India cinema Kantara prequel ಈ ವರ್ಷವೇ ರಿಲೀಸ್ ಆಗಬಹುದು ಎಂಬ ನಿರೀಕ್ಷೆ ಇದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ನಡ ಚಿತ್ರರಂಗ ದೊಡ್ಡ ಮಟ್ಟದಲ್ಲಿಯೇ ಸೌಂಡ್ ಮಾಡುವ ಸೂಚನೆಯನ್ನು ಈ ಎಲ್ಲ ಸಿನಿಮಾಗಳು ನೀಡುತ್ತಾ ಇದೆ. ಯಾವ ಸಿನಿಮಾ ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸಲಿದೆ ಎಂದು ಕಾದು ನೋಡಬೇಕಿದೆ. ವೀಕ್ಷಕರೇ, ಈ ಸಿನಿಮಾಗಳಲ್ಲಿ ನೀವು ಯಾವ ಸಿನಿಮಾಕ್ಕಾಗಿ ಕಾಯುತ್ತಿದ್ದೀರಾ ಎಂದು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.